ಹೌದು, ಮತ್ತು ಜೊತೆಗೆ ಜ್ಯೂಸು, ಮತ್ತು ಜೊತೆಗೆ ಈಗಲೂ ಪ್ರಸಾದ. ಮತ್ತು ಅಷ್ಟೇ ಅಲ್ಲ, ಎಲ್ಲ ಬಂಧು ಬಳಗದ ಜೊತೆಗೆ ಸ್ನೇಹಿತರನ್ನ, ಅಧಿಕಾರಿ ವರ್ಗದವರನ್ನ, ಜೊತೆಗೆ ಹಿರಿಯರನ್ನ, ಎಲ್ಲ ಅದು ಸಾರ್ಥಕವಾಗಿರ್ತಕ್ಕಂಥ ಕಾರ್ಯದ ಕಡೆಗೆ ಒಂದು ರೀತಿ ಸಾಗ್ತೈತಿ ಅನ್ನೋದಕ್ಕೆ ಸಾಕ್ಷಿ ನಮ್ಮ ಶಿವಾನಂದಪ್ಪ ಶಿಕ್ಷಕರು ಅನ್ನುವಂಥದ್ದು. ಆ ನಿಟ್ಟಿನೊಳಗ ಇಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಕಂಡುಕೊಂಡಿವಿ. ನಿಜಕ್ಕೂ ಸಹಿತ ಅನುಭವದ ಚಿಂತನೆಗಳು ಮತ್ತು ಪರಸ್ಪರವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸುವಂಥದ್ದು, ಗೌರವಿಸುವಂಥದ್ದು. ವಿಶೇಷವಾಗಿ ನಮ್ಮ ರೈತರನ್ನು ಗೌರವಿಸಿದರು, ವೈದ್ಯರನ್ನು ಗೌರವಿಸಿದರು. ನೋಡ್ರಿ, ಅವ್ರ ಮುಖದ ಕಳೆ ನೋಡ್ರಿ, ಹೀಗೆ ಚೂಟಿದ್ರೆ ಇನ್ನು ಹಂಗ ರಕ್ತ ಚಿಮ್ತದ. ನಮ್ಮ ಒಂದೊಂದು ಆಲೆ ಹೋಗಿಬಿಟ್ಟಾವ. ಹೌದಿಲ್ಲ? ಹ್ಯಾಂಗಿರಬೇಕು ಅನ್ನುವಂಥದ್ದನ್ನು ಅವರಿಂದ ನೋಡಿ. ಆ ಸಾವಯವ ನಾವೆಲ್ಲ ಎಣ್ಣೆ ಹೊಡಾಕ ಬೆನ್ನು ಹತ್ತೀವಲ್ಲ, ಭಾಳ ಕಷ್ಟ ಆಗ್ತದ ಅದು. ಹಾಗಾಗಿ ನೋಡ್ರಿ, ಅವ್ರು ಮಾಡಿರ್ತಕ್ಕಂಥ ಸಾವಯವ ಕೃಷಿ ಐತಲ್ಲ, ನಿಜಕ್ಕೂ ಬಹಳ ದಷ್ಟಪುಷ್ಟತೆಯನ್ನು ತರ್ತೈತಿ ಅನ್ನುವಂಥದ್ದು. ಹಾಗೆ ನಮ್ಮ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಬೆಟ್ಟಯ್ಯ ಸರ್ ಅವರನ್ನು, ಹಾಗೆ ನಮ್ಮ ಅನೇಕ ಗುರುಬಂಧುಗಳನ್ನು, ವೈದ್ಯರನ್ನು ಇವತ್ತು ಸನ್ಮಾನಿಸಿ ಭಾಳ ಶ್ರೇಯಸ್ಸನ್ನು ನಮ್ಮ ಸರ್ ಪಡೆದಿದ್ದಾರೆ. ಒಂದು ಸಂತೋಷ ಅಂತಂದರೆ, ನಾವು ಬೆಟ್ಟಯ್ಯ ಸರ್ ಹತ್ರ, ಹಾಗೆ ನಮ್ಮ ಶಿವಾನಂದಪ್ಪ ಸರ್ ಹತ್ರ, ಅನೇಕ ಶಿಕ್ಷಕರ ಹತ್ರ ನಾವು ಕಲ್ತಿದ್ದೇವೆ ಅನ್ನುವಂಥದ್ದು ಹೆಮ್ಮೆಯ ಸಂಗತಿ ಅನ್ನುವಂಥದ್ದು. ಅವರ ವಿದ್ಯಾರ್ಥಿಯಾಗಿ ಇವತ್ತು ಒಂದು ಸ್ಥಾನವನ್ನು ಪಡೆದಿದ್ದೇವೆ ಅಂತಂದರೆ, ಅವರು ಒಂದು ವರ್ಷ ಅವ್ರ ಹತ್ರ ನಾವು ಕಲ್ತಿದ್ದೇವೆ ಅಂತಂದರೆ, ಅವರ ಶಿಸ್ತು, ಸರಿಯಾದ ಸಮಯಕ್ಕೆ ಬರುವಂಥದ್ದು, ಸರಿಯಾದ ತಿಳುವಳಿಕೆಗಳನ್ನು ಹೇಳುವಂಥದ್ದು, ನಿಜಕ್ಕೂ ಸಹಿತ ಆ ಸನ್ನಡತೆ ಐತಲ್ಲ, ಆ ಮಾರ್ಗದರ್ಶನ ಐತಲ್ಲ, ನಿಜಕ್ಕೂ ನಮ್ಮಂಥ ವಿದ್ಯಾರ್ಥಿಗಳನ್ನು ಬಾಳಿಗೆ ಬೆಳಕು ತಂದಂಥವ್ರು ನಮ್ಮ ಶಿವಾನಂದಪ್ಪ ಶಿಕ್ಷಕರಂಥವ್ರು ಅನ್ನುವಂಥದ್ದನ್ನು ನಾವು ಮರೆಯುವಂತಿಲ್ಲ. ಮತ್ತು ಜೊತೆಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಎಲ್ಲ ಬಂಧುಗಳನ್ನು ಕರೆಸಿದ್ದಾರೆ ನೋಡ್ರಿ. ಎಲ್ಲ ಬಂಧುಗಳನ್ನು ಕರೆಸಿ ಅವರ ತಮ್ಮಂದಿರು, ಅವ್ರ ತಂದೆಯವರು ಹಾಗೇ ಇದ್ರು. ಅವ್ರ ಮನೆಗೆ ನಾವೆಲ್ಲ ಹೋಗಿದ್ದೇವೆ, ಗುತ್ತಲಕ್ಕೆಲ್ಲ ಹೋಗಿದ್ದೇವೆ. ಅವರ ಸಹೋದರರು, ಅವರ ಕುಟುಂಬ ವರ್ಗ ಬಹಳಷ್ಟು ವಿಶಿಷ್ಟವಾಗಿರ್ತಕ್ಕಂಥ ಮನೆತನ, ಭಕ್ತಿ ಸಂಪ್ರದಾಯದ ಮನೆತನ. ಜೊತೆಗೆ ಗುರುಲಿಂಗ ಜಂಗಮರ ಬಗ್ಗೆ, ಅತಿಥಿಗಳ ಬಗ್ಗೆ ಅಪ್ರತಿಮವಾಗಿರ್ತಕ್ಕಂಥ ನಿಷ್ಠೆ ನೋಡ್ರಿ. ಬೇಕಾದ್ರೆ ಅವ್ರ ಮಕ್ಕಳೆಲ್ಲ ಇಲ್ಲೆಲ್ಲ ಇದ್ದಾರೆ, ನಮ್ಮ ಹೊನ್ನಪ್ಪವ್ರ ಮಕ್ಕಳಿದ್ದಾರೆ, ಅವ್ರ ಮೊಮ್ಮಕ್ಕಳಿದ್ದಾರೆ. ಎಷ್ಟು ಚೆನ್ನಾಗಿ ನಯ ವಿನಯ ವಿಶೇಷ ಅದು. ಆ ದೃಷ್ಟಿ ಬಹಳ ವಿಶಿಷ್ಟತೆಯನ್ನು ತರುತ್ತೆ.
ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಸಂಸ್ಕಾರ ಬಹಳ ಮುಖ್ಯವಾಗಿ ಕಾಣ್ತೈತಿ ಅನ್ನುವಂಥದ್ದು. ಆ ಸಂಸ್ಕಾರದ ಛಾಯೆ ನಮ್ಮ ಶಿವಾನಂದಪ್ಪನವರ ತಂದೆಯವರು, ಅವರ ತಾಯಿಯವರು, ಅವರ ಬಂಧು ಬಳಗ, ಜೊತೆಗೆ ಅವರ ಸಹೋದರರು ಹೇಗಿದ್ದಾರೆ ಹಾಗೇ ಇದ್ದಾರೆ. ಆ ಮಾತೃ ಹೃದಯದ ಸಂಪನ್ನತೆ ಮನುಷ್ಯಗೂ ಸಹಿತ ಆದರ್ಶತೆಯನ್ನು ತರ್ತೈತಿ ಅನ್ನುವಂಥದ್ದು, ಆ ಆದರ್ಶ ಗುಣಗಳನ್ನು ತಂದೊಡ್ತೈತಿ ಅನ್ನುವಂಥದ್ದು. ಇವತ್ತಿಗೂ ಸಹಿತ ಸಹೋದರರು ಅವ್ರು ಹೇಗಿದ್ದಾರೆ ಅಂತಂದ್ರೆ ರಾಮ ಲಕ್ಷ್ಮಣರಿದ್ದಾಗಿದ್ದಾರೆ. ಅಣ್ಣ ತಮ್ಮರು ಹೆಂಗಿರಬೇಕು ಅನ್ನುವಂಥದ್ದನ್ನು ನಾವು ಯಾವುದಾದ್ರೂ ಕುಟುಂಬ ನೋಡಿ ಕಲಿಬೇಕು ಅಂತಂದ್ರೆ ನಮ್ಮ ಶಿವಾನಂದಪ್ಪ ಶಿಕ್ಷಕರ ಕುಟುಂಬವನ್ನು ನೋಡಿ ಕಲಿಬೇಕು ಅನ್ನುವಂಥದ್ದನ್ನು ಈ ವೇದಿಕೆ ಮುಖಾಂತರ ತಿಳಿಸ್ತಿದ್ದೇವೆ ಅನ್ನುವಂಥದ್ದು. ಇವತ್ತು ಏನಾಗಿದೆ ಸಂಬಂಧಗಳು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಸಂಬಂಧಗಳ ಬದುಕು ಏನಾಗಿದೆ ಅನ್ನುವಂಥ, ಕಟ್ಟಿಕೊಳ್ಳುವಂಥ ವ್ಯವಸ್ಥೆ ಏನಾಗಿದೆ ಅನ್ನುವಂಥದ್ದನ್ನು ಒಂದು ಸಂದರ್ಭ ನಮಗೆ ಕಲಿಸ್ತು. ಕೊರೋನಾ ಅನ್ನುವಂಥ ಸಂದರ್ಭ ಅಪ್ಪ ಅಂದ್ರೇನು, ಅಣ್ಣ ಅಂದ್ರೇನು, ಬಂಧುಗಳಂದ್ರೇನು, ಬಳಗ ಅಂದ್ರೇನು ಅನ್ನುವಂಥದ್ದನ್ನು ನಮಗೆ ಕೊರೋನಾ ಅನ್ನುವಂಥ ಮಹಾರೋಗ ಬಂದು ಕಲಿಸೋತು. ಆದರೆ ಎಷ್ಟು ಕಷ್ಟ ಆಯಿತು ಗೊತ್ತಿಲ್ಲ, ಆದರೆ ಆ ಸಂಬಂಧಗಳ ಬೆಲೆಯನ್ನು ಆ ಸಂದರ್ಭ ನಮಗೆ ಬೆಸಿಗೆಯಾಗಿ ಕಟ್ಟಿಕೊಡುತ್ತು ಅನ್ನುವಂಥದ್ದು. ಆ ನಿಟ್ಟಿನೊಳಗೆ ನಮ್ಮ ಶಿವಾನಂದಪ್ಪ ಶಿಕ್ಷಕರು ಬಹಳ ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿ ಸಮಾಜಮುಖಿ ಚಿಂತನೆಗಳನ್ನು ಮಾಡುವಂಥವ್ರು, ಮತ್ತು ಜೊತೆಗೆ ಸರಳ ಹೃದಯವಂತವ್ರು, ಮತ್ತು ಜೊತೆಗೆ ಹೆಚ್ಚಿಗೆ ಮಾತನಾಡೋರಲ್ಲ, ಕಾಯಕಶೀಲರು. ಎಂದೂ ಸಹಿತ ನಮ್ಮ ಹೊನ್ನಮ್ಮನವರು, ಅದೇ ನಮ್ಮವರ ಶ್ರೀಮತಿಯವರು ಸಹಿತ ಶಿಕ್ಷಕರಿಗೆ ಸರಿಯಾದ ಸಮಯಕ್ಕೆ ಕಳಿಸಿಕೊಡುವಂಥ ವ್ಯವಸ್ಥೆ, ಸರಿಯಾದ ಸಮಯಕ್ಕೆ ಅವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಕಳಿಸಿಕೊಡುವಂಥದ್ದು. ಹೊನ್ನಮ್ಮನವರು ಶ್ರೀಮಠಕ್ಕೆ ಬಂದಾಗ ಅವ್ರನ್ನ ಪ್ರತಿನಿತ್ಯನೂ ನಾವು ನೋಡಿದ್ದೇವೆ, ಸೋಮವಾರಕ್ಕೊಮ್ಮೆ ನೋಡಿದ್ದೇವೆ. ಸತಿಪತಿಗಳು ಹೆಂಗಿರಬೇಕು ಅನ್ನುವಂಥದ್ದನ್ನು ಅವರಿಬ್ಬರನ್ನು ನೋಡಿ ನಾವು ಕಲಿಬೇಕಾಗ್ತೈತಿ ಅನ್ನುವಂಥದ್ದು. ಆ ನಿಟ್ಟಿನೊಳಗೆ ಬೆಸುಗೆಯನ್ನು ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಹಾಗೆ ಅಷ್ಟೇ ಅಲ್ಲದೆ ಶ್ರೀಮಠದ ಒಂದು ನಾವು ನಮ್ಮ ಈ ಶ್ರೀಮಠದ ಪರಿಸರದಲ್ಲಿ ಇರೋದ್ರಿಂದ ನಮ್ಮ ಸರ್ ಹೇಳಿದರು, ನಾವು ಅವರು ಇಲ್ಲ ನಾವು ಬೇರೆ ಕಡೆ ಹೋಗಬೇಕು ಅನ್ನುವಂಥ ಮಾತನ್ನು ತಿಳಿಸಿದಾಗ ನಾವು ಹೇಳಿದ್ವಿ, ಇಲ್ಲ ನೀವು ಇಲ್ಲೇ ಇರಬೇಕು, ಇಲ್ಲೇ ಇದ್ದು ಸಮಾಜ ಸೇವೆಯನ್ನು ಮಾಡಬೇಕು, ಶ್ರೀಮಠದ ಸೇವೆಯನ್ನು ಮಾಡಬೇಕು ಅನ್ನುವಂಥ ಮಾತನ್ನು ತಿಳಿಸಿದಾಗ ಆಯ್ತು ಬುದ್ಧಿ ತಮ್ಮ ಅಪ್ಪಣೆ ಅನ್ನುವಂಥ ಮಾತನ್ನು ಅವರು ಒಪ್ಪಿಕೊಂಡು ಇವತ್ತು ಶ್ರೀಮಠದ ದಾಸೋಹಕ್ಕಾಗಿ ಪ್ರತಿ ತಿಂಗಳು ನಡೆಯುವಂಥ ಶಿವಾನುಭವ ಹಾಗೂ ವಿದ್ಯಾರ್ಥಿಗಳ ಪ್ರಸಾದಕ್ಕೆ ದತ್ತಿ ನಿಧಿಯನ್ನು 1 ಲಕ್ಷ ರೂಪಾಯಿಗಳನ್ನು ಇವತ್ತು ಅವರು ಕೊಟ್ಟಿದ್ದಾರೆ. ಅವ್ರಿಗೊಂದು ಜೋರಾಗಿ ಚಪ್ಪಾಳೆಗಳನ್ನು ತಟ್ಟಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಯಾಕಂದರೆ ಈ ಒಂದು ಹಣ ಅದನ್ನು FD ಇಟ್ಟು ಅದರಲ್ಲಿ ಬಂದಿರತಕ್ಕಂಥದ್ರಿಂದ ದಾಸೋಹ ನಡೆಯುವಂಥ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿಕೊಂಡಿದ್ದೇವೆ. ಆ ನಿಟ್ಟಿನೊಳಗೆ ಶ್ರೀಮಠದ ಸಹಕಾರಿಗಳಾಗಿ ಇವತ್ತು ಸೇವೆಯನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ ಅನ್ನುವಂಥದ್ದು. ಮತ್ತಷ್ಟೇ ಕಾಯಕಶೀಲರವರು, ಬಹುಶಃ ಚಟುವಟಿಕೆ ಉಳ್ಳಂಥವರು, ಯಾವತ್ತೂ ಸಹಿತ ಸೋಮಾರಿತನ ಅನ್ನುವಂಥದ್ದು ಅವರಲ್ಲಿ ನಾವು ಕಾಣ್ತಾ ಇಲ್ಲ. ಹಾಗಾಗಿ ಆ ಚಟುವಟಿಕೆ ಐತಲ್ಲ, ಆ ಉತ್ಸಾಹ ಐತಲ್ಲ, ಹುಮ್ಮಸ್ಸು ಐತಲ್ಲ, ಒಂದು ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಇನ್ನೂ ಸಹಿತ ಸನ್ನದ್ಧರಾಗಿದ್ದಾರೆ ಅನ್ನುವಂಥದ್ದು. ನಮ್ಮ ದ್ವಾರಕೀಶ್ ರೆಡ್ಡಿಯವರು ಒಂದು ಮಾತು ಹೇಳಿದರು. ಅವರು ಇವತ್ತು ವೃತ್ತಿಯಿಂದ ಅವರು ನಿವೃತ್ತಿಯಾಗಿದ್ದಾರೆ, ಆದರೆ ಪ್ರವೃತ್ತಿಯಿಂದ ಸಮಾಜದ ಸೇವೆಯನ್ನು ಮಾಡಲಿ, ಜೊತೆಗೆ ದೇಶದ ಸೇವೆಯನ್ನು ಮಾಡಲಿ, ಜೊತೆಗೆ ಅನೇಕ ವಿದ್ಯಾರ್ಥಿಗಳಿಗೆ ಶಿಸ್ತು, ಸಮಾಧಾನ, ಶಾಂತಿಯನ್ನು ಹೇಳುವಂಥ ವ್ಯವಸ್ಥೆಯನ್ನು ಅವರು ಕಟ್ಕೊಳ್ಳಿ ಅನ್ನುವಂಥದ್ದನ್ನು ತಿಳಿಸಿದರು. ಆ ನಿಟ್ಟಿನೊಳಗೆ ಅವರ ಬದುಕು ಮುಂದಿನ ದಿನಮಾನಗಳಲ್ಲಿ ಸಮಾಜ ಸೇವೆಯಲ್ಲಿ ಬರಲಿ ಅನ್ನುವಂಥದ್ದು. ಯಾಕಂದರೆ ಒಬ್ಬೊಬ್ರು ಏನಾಗ್ತದೆ, ನಿವೃತ್ತಿ ಆದ ಕೂಡಲೇ ಆಯ್ತಪ್ಪ ನಾನು ಮುಗ್ದ ಹೋಯ್ತು ಅಂತಾರೆ. ನಿವೃತ್ತಿ ಆದ ಕೂಡಲೇ ನಾನು ಮುಗ್ದ ಹೋಯ್ತು, 60 ಇನ್ನೇನು ಅಂತಾರೆ. 60ಆಗಿಂದ ಪ್ರಾರಂಭ ಆಗೋದು, ಅವಾಗ ಎಲ್ಲ ಕಾಣೋದು, ಹೌದಿಲ್ಲ? ಆ ಸಂದರ್ಭ ಅದಕ್ಕೊಬ್ಬ ಯುವಕ ಮಕ್ಕೊಂಡಿದ್ನಂತ ಹುಡುಗ, ಮಲಗಿದಂಥ ಹುಡುಗನ್ನ ರೈತ ಬಂದು ಎಬ್ಸಿದ. ಏನಪ್ಪ ಇಷ್ಟೊತ್ತನ ಮಕ್ಕೊಂಡಿಯಲ್ಲೋ, ಬಿಸಿಲು ಬರಾಕತ್ತೈತಿ, ಎದ್ದಾಳ ಅಂದ. ಆ ಹುಡುಗ ಅಂದ, ಎದ್ದು ಏನು ಮಾಡ್ಬೇಕಜ್ಜ ಅಂದ. ಏನಪ್ಪ ಮುಖ ತೊಳ್ಕೊ, ಭಸ್ಮ ಹಚ್ಕೋ, ಭಸ್ಮ ಹಚ್ಕೊಂಡು ಏನಪ್ಪ ಒಂದಿಷ್ಟು ಮನ್ಯಾಗ ದೇವ್ರಿಗೆ ನಮಸ್ಕಾರ ಮಾಡು, ತಂದೆ ತಾಯಿಗೆ ನಮಸ್ಕಾರ ಮಾಡು, ಮಾಡಿದ ಮೇಲೆ ಹೊಲಕ್ಕೆ ಹೋಗು, ಹೊಲಕ್ಕೆ ಹೋದ್ಮೇಲೆ ಒಂದಿಷ್ಟು ಏನಾರ ಅಲ್ಲಿ ಒಂದಿಷ್ಟು ಕೆಲಸ ಮಾಡು, ಕೆಲಸ ಮಾಡಿದ ಮೇಲೆ ಇನ್ನು ಮಲಗಿದಾಗ ಕೇಳಕತ್ತೆ ನಾವು, ಕೆಲಸ ಮಾಡಿದ ಮೇಲೆ ಇಲ್ಲ ಮತ್ತೆ ಒಂದಿಷ್ಟು ರಂಟಿ ಕುಂಟಿ ಅದು ಇದು ಮಾಡು, ಅದನ್ನು ಮಾಡಿದ ಮೇಲೆ ಭೂಮಿ ಸ್ವಚ್ಛ ಆಗ್ತೈತಿ, ಭೂಮಿ ಸ್ವಚ್ಛ ಆದಮೇಲೆ ಬಿತ್ತನೆ ಮಾಡು, ಬಿತ್ತನೆ ಮಾಡಿದ ಮೇಲೆ ಒಳ್ಳೆ ಫಸಲು ಬರ್ತೈತಿ, ಫಸಲು ಬಂದಮೇಲೆ ಚಲೋದನ್ನು ಮಾರು, ಮಾರಿದ ಮೇಲೆ ದುಡ್ಡು ಬರ್ತೈತಿ, ದುಡ್ಡು ಬಂದಮೇಲೆ ಮದುವೆ ಆಗು, ಮಕ್ಕಳಾಗ್ತವ, ಮಕ್ಕಳಾದ್ಮೇಲೆ ಚಂದ ಓದ್ಸವ್ರನ್ನ, ಓದಿಸಿದ ಮೇಲೆ ಅವ್ರು ಚಲೋ ನೌಕರಿ ತಗೊಳಂಗೆ ಮಾಡು, ನೌಕರಿ ತೊಗೊಂಡ್ಮೇಲೆ ಅವಾಗ AC ಹಾಕ್ಯಂಡು ಆರಾಮ್ ಮಕ್ಕೊಳಲ್ಲ, ಮಕ್ಕಳು ದುಡಿತಿರ್ತಾರೆ, ಅಷ್ಟೆಲ್ಲ ಯಾಕೆ ಕಷ್ಟ ಪಡ್ಬೇಕು, ಈಗ ಆರಾಮ ಮಕ್ಕೊಂಡೇನಲ್ಲ ಅನ್ನಂತವ. ಹಂಗೆ ಕೆಲವು ವ್ಯಕ್ತಿಗಳನ್ನು ನಾವು ಕಾಣ್ತೀವಿ. ಆದರೆ ಕಾಯಕಕ್ಕೆ ಮತ್ತೊಂದು ಹೆಸರು ಯಾರಾದ್ರೂ ಇದ್ರೆ ನಮ್ಮ ಶಿವಾನಂದಪ್ಪ ಸರ್ ಅನ್ನುವಂಥ ಮಾತನ್ನು ಹೇಳ್ತಾ ಆ ಕಾಯಕ ಸೇವೆಗೆ ತಮ್ಮದೇ ಆಗಿರ್ತಕ್ಕಂಥದ್ದನ್ನು ಮುಡುಪಾಗಿಟ್ಟಿದ್ದಾರೆ, ಕಾಲಾವಕಾಶವನ್ನು ಮುಡುಪಾಗಿಟ್ಟಿದ್ದಾರೆ. ನೋಡ್ರಿ, ಅಡವಿಗೆ ಹೆಂಗೆ ಹೋಗಾಕತ್ತೈತಿ ಅಂತಂದ್ರೆ ಪುರುಷನ ರೂಪದೊಳಗೆ ಆ ಪುಣ್ಯ ಹೋಗಾಕತ್ತೈತಿ ಅಂತ ಹೇಳ್ತಾರೆ. ಹಂಗ ಆ ಪುಣ್ಯದ ಗಂಟನ ನಾವು ಈ ರಾಘವಾಂಕನ ಕಾವ್ಯದ ಮಾತುಗಳನ್ನ ಸ್ವಲ್ಪ ಹಿಂಗೆ ನೋಡಬೇಕು. ಮತ್ತೆ ನಮ್ಮ ಶಿವಾನಂದಪ್ಪ ಸರ್ ಅವರು ವೃತ್ತಿಯಲ್ಲಿ ನಿವೃತ್ತಿಯಾದ ನಂತರ ಅವರು ಹೇಗೆ ಬರ್ತಿದ್ದಾರೆ ಸಮಾಜಕ್ಕೆ ಅಂತಂದರೆ ಹಸನ್ಮುಖಿಯಾಗಿ, ನಿತ್ಯ ಸಂಜೀವಿನಿಯಾಗಿ, ನಿತ್ಯ ಮಹಾ ಬೆಳಕಾಗಿ, ಮಹಾಮನೆಯ ಬೆಳಕನ್ನು ತರುವಂಥ ಕಾರ್ಯದ ಕಡೆಗೆ ನಮ್ಮ ಶಿವಾನಂದಪ್ಪ ಶಿಕ್ಷಕರು ಬರ್ತಿದ್ದಾರೆ ಅನ್ನುವಂಥದ್ದನ್ನು ಭಾಳ ಮನತುಂಬಿ ಹೇಳಿ ನಿಮಗೆಲ್ಲರಿಗೂ ಸಹಿತ ಒಳ್ಳೆಯದಾಗಲಿ. ನಾವು ಶಿವಾನಂದಪ್ಪ ಶಿಕ್ಷಕರ ಹಾದಿ ನಿಜಕ್ಕೂ ನೋಡ್ರಿ, ಎಲ್ಲರೂ ಗೌರವಿಸಿದ್ದು ನಮಗೆ ಎಷ್ಟು ಖುಷಿಯಾಗೈತೆ ಅಂತಂದರೆ ನಮ್ಮ ಗದಗಿನ ಜಗದ್ಗುರುಗಳು ನೆನಪಾದರು ಅನ್ನುವಂಥದ್ದನ್ನು ಅಜ್ಜೋರು ತಿಳಿಸಿದರು. ಅಜ್ಜೋರು ಗದಗಿನ ಜಗದ್ಗುರುಗಳು ಹಾಗೆ ಸರ್ವರನ್ನ ಪ್ರೀತಿಸುವಂಥ ಮನೋಭಾವ, ಸರ್ವರ ಏಳಿಗೆಯನ್ನು ಬಯಸುವಂಥ ಸ್ವಭಾವ, ಜೊತೆಗೆ ಕಲಾವಿದರನ್ನ, ಕವಿಗಳನ್ನ, ಜೊತೆಗೆ ಎಲ್ಲ ಬಾಂಧವರನ್ನ ಪೋಷಿಸುವಂಥ ಕರ್ತವ್ಯವನ್ನು ಗದಗಿನ ಜಗದ್ಗುರುಗಳು ಮಾಡಿದರು. ಆ ಗದಗಿನ ಜಗದ್ಗುರುಗಳು ಮಾಡಿದಂಥ ಕಾರ್ಯಕ್ರಮ ಮತ್ತೊಂದು ನಾನು ಎಲ್ಲಾದ್ರೂ ಕಾರ್ಯಕ್ರಮ ನೋಡಿದರೆ ಅದು ನಮ್ಮ ಶಿವಾನಂದಪ್ಪ ಸರ್ ಕಾರ್ಯಕ್ರಮದಲ್ಲಿ ಅನ್ನುವಂಥ ಮಾತನ್ನ ನಮ್ಮ ಗುತ್ತಿಗೆಯವರು ತಿಳಿಸಿದರು. ಆ ನಿಟ್ಟಿನೊಳಗೆ ಭಾಳ ಎಲ್ಲರನ್ನು ಪ್ರೀತಿಸಿ ಪ್ರೇಮಿಸಿ ಬಹಳ ಒಳ್ಳೆಯ ಸ್ವಚ್ಛಂದವಾಗಿ ಕಾರ್ಯಕ್ರಮವನ್ನು ನಮ್ಮ ಸರ್ ಮಾಡಿದ್ದಾರೆ. ಅವರಿಗೆ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು ಜೊತೆಗೆ ಇನ್ನೂ ಸಮಾಜ ಸೇವೆಯನ್ನು ಮಾಡುವಂಥ ಶಕ್ತಿ ಅವರಿಗೆ ನೀಡಲಿ. ಹಾಗೆ ನಮ್ಮ ಹೊನ್ನಮ್ಮ ತಾಯಿಯವರಿಗೂ ನೋಡ್ರಿ, ಸಹಧರ್ಮಿಣಿಯಾಗಿ ಇವತ್ತು ಏನೇ ಇದ್ರೂ ಸಹಿತ ಆ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪರು ಶಿವಂಗೆ ಅನ್ನುವ ಹಾಗೆ ಅವರಿಬ್ಬರು ಸಹಿತ ಸಮರಸ ಜೀವನ, ಸಮರಸ ಭಾವನ, ಗುರುಮಾತೆಯಾಗಿ ಇವತ್ತು ಅವ್ರು ಎಷ್ಟು ಗಂಟೆಗೆ ಯಾವ ವಿದ್ಯಾರ್ಥಿಗಳಿಗೂ ತೊಂದರೆ ಆಗಬಾರ್ದು, ನಿಮ್ಮಿಂದ ಯಾವ ಸಮಾಜಕ್ಕೂ ತೊಂದರೆ ಆಗಬಾರ್ದು ಅಂತ ತಿಳ್ಕೊಂಡು ಸರಿಯಾದ ಸಮಯಕ್ಕೆ ಅವ್ರನ್ನ ವ್ಯವಸ್ಥೆ ಮಾಡಿ ಕಳಿಸಿಕೊಟ್ಟದ್ದು ಆ ತಾಯಿಗೂ ಸಲ್ತೈತಿ. ಹಾಗಾಗಿ ಅರ್ಧ ಸಿಂಹಪಾಲು ಯಾರಿಗೆ ಸಲ್ತೈತಿ, ಶಿವಾನಂದಪ್ಪ ಸರ್ ಕ್ರೆಡಿಟ್ ಯಾರಿಗೆ ಸಲ್ತದೆ ಅಂತಂದ್ರೆ ಗುರುಮಾತೆ ಹೊನ್ನಮ್ಮನವರಿಗೆ ಸಲ್ತೈತಿ.
ಹೊನ್ನಮ್ಮ ತಾಯಿ.
ಅದಕ್ಕೊಮ್ಮೆ ಜೋರಾಗಿ ಚಪ್ಪಾಳೆಗಳನ್ನು ತಟ್ಟಬೇಕು. ಯಾಕಂದ್ರೆ ಈಗ ಹೇಳಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ನಿಮ್ದು ಆಧಾರ್ ಕಾರ್ಡ್ ಐತಿ ಈಗ, ಆಧಾರ್ ಈಗೆಲ್ಲ ನಿಮ್ಮದೇ ಸಿಂಹಪಾಲು. ಈಗ ಮೀಸಿ ಮೇಲೆ ಲಿಂಬೆಹಣ್ಣು ಇಟ್ಟು ಕುಣಿಸ್ತಾನ ಗಣಮಗ ಅಂದ್ರೂ ಸಹಿತ ಈಗ ಹೇಳಿದ ಮಾತು ಕೇಳಬೇಕು ನೀವೀಗ, ಹೌದಲ್ಲ? ನಿಮ್ಮ ಮಾತು ಕೇಳಲಿಲ್ಲ ಅಂದ್ರೆ ನಡೆಯೋದಿಲ್ಲ, ಸುಟ್ಟಿಗೆ ರೆಡಿನ ಅಂತೀರಿ ನೀವು. ಒಂದ್ ಎರಡು ದಿನ ರಜಾ ಹಾಕ್ತಾಳೆ, ಈಗೆಲ್ಲ ಆಗ್ತದೆ.